ಅತ್ತೆಯ ನಂಬಿಕಸ್ತ ಅಳಿಯ. ಅಳಿಯ ಒಳ್ಳೆಯವನಂತ ಹೇಳೋ ಕಾರಣಕ್ಕೆ ಅತ್ತೆ ಏನ್ ಮಾಡಿದ್ರು, ಅಳಿಯನನ್ನ ಮನೆಯಲ್ಲಿ ಉಳಿಸ್ಕೊಂಡಿದ್ದಾರೆ. ಕೊನೆಗೆ ಅಳಿಯನಿಗೆ ಒಂದು ಒಳ್ಳೆ ಜಮೀನ್ ಖರೀದಿ ಮಾಡಿ ಕೊಡೋಣ ಅಂತ ಹೇಳ್ಕೊಂಡು ಅತ್ತೆ ಮುಂದಾಗಿದ್ದಾರೆ. ಆದ್ರೆ ಅಳಿಯ ಮಾಡಿದ್ದೇನು? ಅಳಿಯ ಮನೆ ತೊಳಿಯ. ಅಳಿಯ ಏನ್ ಮಾಡ್ದ? ಅತ್ತೆ ಮನೆಯನ್ನ ಗುಡಿಸಿ ಗುಂಡಾಂತರ ಮಾಡಿ ಹೋಗಿದ್ದಾನೆ. ಬರೀ ಈ ಸ್ಟೋರಿ ನೋಡೋಣ.
ಅಪಪ್ಪ, ಗರಿಗರಿ ಐನೂರು ರೂಪಾಯಿ ನೋಟ್ಗಳು, ಬರೋಬ್ಬರಿ ಹತ್ತೊಂಬತ್ತು ಕಟ್ಟು ದುಡ್ಡು, ಒಂದಲ್ಲ ಎರಡಲ್ಲ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಕಾಸು. ಬರೀ ಕಾಂಚಾಣ ನೋಡಿ ಶಾಕ್ ಆಗ್ಬೇಡಿ, ಇದರ ಹಿಂದೆ ಒಂದು Thrilling Story ಇದೆ. ಅತ್ತೆ ಮನೆಯನ್ನೇ ಲಪಟಾಯಿಸಿದ ಅಳಿಯ. Kalaburagi ಯಲ್ಲಿ ಖತರ್ನಾಕ್ ಅಳಿಯ ಲಾಕ್. ಅಳಿಯ ಮನೆ ತೊಳೆಯ ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ ಕಣ್ರಿ, ಈ ಕಿರಾತಕ ಅಳಿಯನನ್ನೇ ನೋಡಿನೇ ಹೇಳಿರ್ಬೇಕು. ಅಂದ ಹಾಗೆ ಪ್ರಿಯ ವೀಕ್ಷಕರೇ, ಇವನು ಅಂತಿಂತ ಅಳಿಯ ಅಲ್ಲ, ಅತ್ತೆ ಮನೆಯನ್ನೇ ನೀಟಾಗಿ ಗುಡಿಸಿ ಗುಂಡಾಂತರ ಮಾಡಿದ ಮನೆಹಾಳ ಅಳಿಯ. ಅತ್ತೆ ಮನೆಗೆ ಕನ್ನ. ಈ ಕಿರಾತಕ ಅಳಿಯನ ಹೆಸರು Meenappa ಅಂತ. Kalaburagi ಜಿಲ್ಲೆಯ ಕಾಳಗಿ ಪಟ್ಟಣದ ನಿವಾಸಿ. ಅತ್ತೆ ಸಿದ್ದಮ್ಮ ಮನೆಯಲ್ಲಿಯೇ ವಾಸ ಮಾಡ್ತಿದ್ದ. Meenappa ಸೋದರ ಅಳಿಯನಾದ್ರೂ ಸಿದ್ದಮ್ಮ ಮಗನಂತೆ ನೋಡ್ಕೊಳ್ತಾ ಇದ್ಲು. ಹೀಗೆ ಒಂದಿನ ಸಿದ್ದಮ್ಮ ಕಾಳಿಗೆಯಲ್ಲಿ ಜಮೀನು ಖರೀದಿಸಬೇಕು ಅಂತ ಮನೆಯಲ್ಲಿ ಹನ್ನೊಂದು ಲಕ್ಷ ಹಣ ತಂದಿಟ್ಟಿದ್ರು. ಆದ್ರೆ ಈ ಮನೆಹಾಳ ಅಳಿಯ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಸಿದ್ದಮ್ಮ ಕೂಡಿಟ್ಟಿದ್ದ ಹನ್ನೊಂದು ಲಕ್ಷದ ಹಣವನ್ನೇ ಎಗರಿಸಿ ಬಿಟ್ಟಿದ್ದಾನೆ.
ಮನೆಯಲ್ಲಿ ಇರುವಂತಹವರೇ ಕಳ್ಳತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ. ತದನಂತರ ಮನೆಯಲ್ಲಿರುವಂಥ ಎಲ್ಲ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ Meenappa ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳ್ಳತನ ಆದಾಗಿಂದನೂ ಅವರ ಬಿಹೇವಿಯರಲ್ಲಿ ಚೇಂಜಸ್ಸು, ಅವರ ಮೂವ್ಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖೆ ತಂಡಕ್ಕೆ ಗೊತ್ತಾಗಿದೆ.
ಕಂತೆ ಕಂತೆ ಹಣ ಕಳೆದುಕೊಂಡ ಸಿದ್ದಮ್ಮ ಕಾಳಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಪೊಲೀಸರು ಮನೆಯವರನ್ನ ಒಬ್ಬೊಬ್ಬರನ್ನಾಗಿಯೇ ಕರೆಸಿ ವಿಚಾರಣೆ ಮಾಡಿದ್ರು. ಆದ್ರೆ ಈ Meenappa ಮಾತ್ರ ವಿಚಾರಣೆಗೆ ಹಾಜರಾಗ್ಲೇ ಇಲ್ಲ. ಕೊನೆಗೆ ಪೊಲೀಸರು ಅಸಲಿ ಟ್ರೀಟ್ಮೆಂಟ್ ಶುರು ಮಾಡಿದಾಗ ಅಳಿಯ ಸತ್ಯ ಬಾಯ್ಬಿಟ್ಟಿದ್ದಾನೆ.
Meenappa ಅನ್ನೋರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ nine lakhs thirty thousand recovery ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿಲ್ಲ ಕೊಡಲಾಗಿದೆ. ಮತ್ತು ಈಗ ಇನ್ನೂ ಇನ್ನೋರ್ವ ಆರೋಪಿ ಆಗಿರುವಂಥ ಅನಿಲ್ ಅನ್ನೋರನ್ನು ನಾವು ಇನ್ನೂ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ.
ಖತರ್ನಾಕ್ ಅಳಿಯ ಮೀನಪ್ಪನನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಹಣವನ್ನ ಜಪ್ತಿ ಮಾಡಿದ್ದಾರೆ. ಮೀನಪ್ಪಗೆ ಸಾಥ್ ಕೊಟ್ಟ ಅನಿಲ್ಗೂ ಬಲೆ ಬೀಸಿದ್ದಾರೆ. ಏನೇ ಹೇಳಿ ಅಳಿಯ ಅಂತ ಮನೆಗೆ ಸೇರಿಸಿಕೊಂಡಿದ್ದಕ್ಕೆ ಈ ಕಿರಾತಕ ಅತ್ತೆ ಮನೆಯನ್ನೇ ಲಪಟಾಯಿಸಿ ಈಗ ಜೈಲು ಪಾಲಾಗಿದ್ದಾನೆ. Om Prakash H Munnur, Republic Kannada, Kalaburagi.
ನೋಡಿ, ಆತ ಅತ್ತೆಯ ನಂಬಿಕಸ್ತ ಅಳಿಯ. ಅಳಿಯ ಒಳ್ಳೆಯವನಂತ ಹೇಳೋ ಕಾರಣಕ್ಕೆ ಅತ್ತೆ ಏನ್ ಮಾಡಿದ್ರು? ಅಳಿಯನನ್ನ ಮನೆಯಲ್ಲಿ ಉಳಿಸ್ಕೊಂಡಿದ್ದಾರೆ. ಕೊನೆಗೆ ಅಳಿಯನಿಗೆ ಒಂದು ಒಳ್ಳೆ ಜಮೀನ್ ಖರೀದಿ ಮಾಡಿ ಕೊಡೋಣ ಅಂತ ಹೇಳ್ಕೊಂಡು ಅತ್ತೆ ಮುಂದಾಗಿದ್ದಾರೆ. ಆದ್ರೆ ಅಳಿಯ ಮಾಡಿದ್ದೇನು? ಅಳಿಯ ಮನೆ ತೊಳಿಯ. ಅಳಿಯ ಏನ್ ಮಾಡ್ದ? ಅತ್ತೆ ಮನೆಯನ್ನ ಗುಡಿಸಿ ಗುಂಡಾಂತರ ಮಾಡಿ ಹೋಗಿದ್ದಾನೆ. ಬರೀ ಸ್ಟೋರಿ ನೋಡೋಣ.
ಅಬ್ಬಬ್ಬ, ಗರಿಗರಿ ಐನೂರು ರೂಪಾಯಿ ನೋಟ್ಗಳು, ಬರೋಬ್ಬರಿ ಹತ್ತೊಂಬತ್ತು ಕಟ್ಟು ದುಡ್ಡು, ಒಂದಲ್ಲ ಎರಡಲ್ಲ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಕಾಸು. ಬರೀ ಕಾಂಚಾಣ ನೋಡಿ ಶಾಕ್ ಆಗ್ಬೇಡಿ, ಇದರ ಹಿಂದೆ ಒಂದು Thrilling Story ಇದೆ. ಅತ್ತೆ ಮನೆಯನ್ನೇ ಲಪಟಾಯಿಸಿದ ಅಳಿಯ. Kalaburagi ಯಲ್ಲಿ ಖತರ್ನಾಕ್ ಅಳಿಯ ಲಾಕ್. ಅಳಿಯ ಮನೆ ತೊಳೆಯ ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ ಕಣ್ರಿ, ಈ ಕಿರಾತಕ ಅಳಿಯನನ್ನೇ ನೋಡಿನೇ ಹೇಳಿರ್ಬೇಕು. ಅಂದ ಹಾಗೆ ಪ್ರಿಯ ವೀಕ್ಷಕರೇ, ಇವನು ಅಂತಿಂತ ಅಳಿಯ ಅಲ್ಲ, ಅತ್ತೆ ಮನೆಯನ್ನೇ ನೀಟಾಗಿ ಗುಡಿಸಿ ಗುಂಡಾಂತರ ಮಾಡಿದ ಮನೆಹಾಳ್ ಅಳಿಯ. ಅತ್ತೆ ಮನೆಗೆ ಕನ್ನ. ಈ ಕಿರಾತಕ ಅಳಿಯನ ಹೆಸರು Meenappa ಅಂತ. Kalaburagi ಜಿಲ್ಲೆಯ ಕಾಳಗಿ ಪಟ್ಟಣದ ನಿವಾಸಿ. ಅತ್ತೆ ಸಿದ್ದಮ್ಮ ಮನೆಯಲ್ಲಿಯೇ ವಾಸ ಮಾಡ್ತಿದ್ದ. Meenappa ಸೋದರ ಅಳಿಯನಾದ್ರೂ ಸಿದ್ದಮ್ಮ ಮಗನಂತೆ ನೋಡ್ಕೊಳ್ತಾ ಇದ್ಲು. ಹೀಗೆ ಒಂದಿನ ಸಿದ್ದಮ್ಮ ಕಾಳಿಗೆಯಲ್ಲಿ ಜಮೀನು ಖರೀದಿಸಬೇಕು ಅಂತ ಮನೆಯಲ್ಲಿ ಹನ್ನೊಂದು ಲಕ್ಷ ಹಣ ತಂದಿಟ್ಟಿದ್ರು. ಆದ್ರೆ ಈ ಮನೆಹಾಳ ಅಳಿಯ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಸಿದ್ದಮ್ಮ ಕೂಡಿಟ್ಟಿದ್ದ ಹನ್ನೊಂದು ಲಕ್ಷದ ಹಣವನ್ನೇ ಎಗರಿಸಿ ಬಿಟ್ಟಿದ್ದಾನೆ.
ಮನೆಯಲ್ಲಿ ಇರುವಂತವರೇ ಕಳ್ಳತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ. ತದನಂತರ ಮನೆಯಲ್ಲಿರುವಂಥ ಎಲ್ಲ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ Meenappa ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳ್ಳತನ ಆದಾಗಿಂದನೂ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ಸು, ಅವರ ಮೂವ್ಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖೆ ತಂಡಕ್ಕೆ ಗೊತ್ತಾಗಿದೆ.
ಕಂತೆ ಕಂತೆ ಹಣ ಕಳೆದುಕೊಂಡ ಸಿದ್ದಮ್ಮ ಕಾಳಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಪೊಲೀಸರು ಮನೆಯವರನ್ನ ಒಬ್ಬೊಬ್ಬರನ್ನಾಗಿಯೇ ಕರೆಸಿ ವಿಚಾರಣೆ ಮಾಡಿದ್ರು. ಆದ್ರೆ ಈ Meenappa ಮಾತ್ರ ವಿಚಾರಣೆಗೆ ಹಾಜರಾಗ್ಲೇ ಇಲ್ಲ. ಕೊನೆಗೆ ಪೊಲೀಸರು ಅಸಲಿ ಟ್ರೀಟ್ಮೆಂಟ್ ಶುರು ಮಾಡಿದಾಗ ಅಳಿಯ ಸತ್ಯ ಬಾಯ್ಬಿಟ್ಟಿದ್ದಾನೆ.
Meenappa ಅನ್ನೋರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ nine lakhs thirty thousand recovery ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿಲ್ಲ ಕೊಡಲಾಗಿದೆ. ಮತ್ತು ಈಗ ಇನ್ನೂ ಇನ್ನೋರ್ವ ಆರೋಪಿ ಆಗಿರುವಂಥ ಅನಿಲ್ ಅನ್ನೋರನ್ನು ನಾವು ಇನ್ನೂ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ.
ಖತರ್ನಾಕ್ ಅಳಿಯ ಮೀನಪ್ಪನನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಹಣವನ್ನ ಜಪ್ತಿ ಮಾಡಿದ್ದಾರೆ. ಮೀನಪ್ಪಗೆ ಸಾಥ್ ಕೊಟ್ಟ ಅನಿಲ್ಗೂ ಬಲೆ ಬೀಸಿದ್ದಾರೆ. ಏನೇ ಹೇಳಿ ಅಳಿಯ ಅಂತ ಮನೆಗೆ ಸೇರಿಸಿಕೊಂಡಿದ್ದಕ್ಕೆ ಈ ಕಿರಾತಕ ಅತ್ತೆ ಮನೆಯನ್ನೇ ಲಪಟಾಯಿಸಿ ಈಗ ಜೈಲು ಪಾಲಾಗಿದ್ದಾನೆ. Om Prakash H Munnur, Republic Kannada, Kalaburagi.
ನೋಡಿ, ಆತ ಅತ್ತೆಯ ನಂಬಿಕಸ್ತ ಅಳಿಯ. ಅಳಿಯ ಒಳ್ಳೆಯವನಂತ ಹೇಳೋ ಕಾರಣಕ್ಕೆ ಅತ್ತೆ ಏನ್ ಮಾಡಿದ್ರು? ಅಳಿಯನನ್ನ ಮನೆಯಲ್ಲಿ ಉಳಿಸ್ಕೊಂಡಿದ್ದಾರೆ. ಕೊನೆಗೆ ಅಳಿಯನಿಗೆ ಒಂದು ಒಳ್ಳೆ ಜಮೀನ್ ಖರೀದಿ ಮಾಡಿ ಕೊಡೋಣ ಅಂತ ಹೇಳ್ಕೊಂಡು ಅತ್ತೆ ಮುಂದಾಗಿದ್ದಾರೆ. ಆದ್ರೆ ಅಳಿಯ ಮಾಡಿದ್ದೇನು? ಅಳಿಯ ಮನೆ ತೊಳಿಯ. ಅಳಿಯ ಏನ್ ಮಾಡ್ದ? ಅತ್ತೆ ಮನೆಯನ್ನ ಗುಡಿಸಿ ಗುಂಡಾಂತರ ಮಾಡಿ ಹೋಗಿದ್ದಾನೆ. ಬರೀ ಸ್ಟೋರಿ ನೋಡೋಣ.
ಅಬ್ಬಬ್ಬ, ಗರಿಗರಿ ಐನೂರು ರೂಪಾಯಿ ನೋಟ್ಗಳು, ಬರೋಬ್ಬರಿ ಹತ್ತೊಂಬತ್ತು ಕಟ್ಟು ದುಡ್ಡು, ಒಂದಲ್ಲ ಎರಡಲ್ಲ ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಕಾಸು. ಬರೀ ಕಾಂಚಾಣ ನೋಡಿ ಶಾಕ್ ಆಗ್ಬೇಡಿ, ಇದರ ಹಿಂದೆ ಒಂದು Thrilling Story ಇದೆ. ಅತ್ತೆ ಮನೆಯನ್ನೇ ಲಪಟಾಯಿಸಿದ ಅಳಿಯ. Kalaburagi ಯಲ್ಲಿ ಖತರ್ನಾಕ್ ಅಳಿಯ ಲಾಕ್. ಅಳಿಯ ಮನೆ ತೊಳೆಯ ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ ಕಣ್ರಿ, ಈ ಕಿರಾತಕ ಅಳಿಯನನ್ನೇ ನೋಡಿನೇ ಹೇಳಿರ್ಬೇಕು. ಅಂದ ಹಾಗೆ ಪ್ರಿಯ ವೀಕ್ಷಕರೇ, ಇವನು ಅಂತಿಂತ ಅಳಿಯ ಅಲ್ಲ, ಅತ್ತೆ ಮನೆಯನ್ನೇ ನೀಟಾಗಿ ಗುಡಿಸಿ ಗುಂಡಾಂತರ ಮಾಡಿದ ಮನೆಹಾಳ ಅಳಿಯ. ಅತ್ತೆ ಮನೆಗೆ ಕನ್ನ. ಈ ಕಿರಾತಕ ಅಳಿಯನ ಹೆಸರು Meenappa ಅಂತ. Kalaburagi ಜಿಲ್ಲೆಯ ಕಾಳಗಿ ಪಟ್ಟಣದ ನಿವಾಸಿ. ಅತ್ತೆ ಸಿದ್ದಮ್ಮ ಮನೆಯಲ್ಲಿಯೇ ವಾಸ ಮಾಡ್ತಿದ್ದ. Meenappa ಸೋದರ ಅಳಿಯನಾದ್ರೂ ಸಿದ್ದಮ್ಮ ಮಗನಂತೆ ನೋಡ್ಕೊಳ್ತಾ ಇದ್ಲು. ಹೀಗೆ ಒಂದಿನ ಸಿದ್ದಮ್ಮ ಕಾಳಿಗೆಯಲ್ಲಿ ಜಮೀನು ಖರೀದಿಸಬೇಕು ಅಂತ ಮನೆಯಲ್ಲಿ ಹನ್ನೊಂದು ಲಕ್ಷ ಹಣ ತಂದಿಟ್ಟಿದ್ರು. ಆದ್ರೆ ಈ ಮನೆಹಾಳ ಅಳಿಯ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಸಿದ್ದಮ್ಮ ಕೂಡಿಟ್ಟಿದ್ದ ಹನ್ನೊಂದು ಲಕ್ಷದ ಹಣವನ್ನೇ ಎಗರಿಸಿ ಬಿಟ್ಟಿದ್ದಾನೆ.
ಮನೆಯಲ್ಲಿ ಇರುವಂತಹವರೇ ಕಳ್ಳತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ. ತದನಂತರ ಮನೆಯಲ್ಲಿರುವಂಥ ಎಲ್ಲ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ Meenappa ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳ್ಳತನ ಆದಾಗಿಂದನೂ ಅವರ ಬಿಹೇವಿಯರಲ್ಲಿ ಚೇಂಜಸ್ಸು, ಅವರ ಮೂವ್ಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖೆ ತಂಡಕ್ಕೆ ಗೊತ್ತಾಗಿದೆ.
ಕಂತೆ ಕಂತೆ ಹಣ ಕಳೆದುಕೊಂಡ ಸಿದ್ದಮ್ಮ ಕಾಳಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ.